ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಉಚಿತ ಬಸ್ ಪ್ರಯಾಣ ಏನಿದೆ ಅದು ಜನವರಿ ಹದಿನಾಲ್ಕನೇ ತಾರೀಕಿಂದ ಬಂದ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ಸುದ್ದಿ ಇವಾಗ ತುಂಬಾ ವೈರಲ್ ಆಗ್ತಾ ಇದೆ. ಇವಾಗ ಡಿಸೆಂಬರ್ ಮೂವತ್ತನೇ ತಾರೀಕುವರೆಗೂ ಅಷ್ಟೇ, ಅದಾದಮೇಲೆ ಬಂದ್ ಆಗುತ್ತೆ ಅಂತ ಹೇಳ್ಬಿಟ್ಟು ನೀವು ಕೇಳಿದ್ರ. ಇವಾಗ ಮತ್ತೆ ಜನವರಿ ಹದಿನಾಲ್ಕರಿಂದನೂ ಕೂಡ ಬಂದ್ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಯಾಕೆ ಬಂದ್ ಆಗ್ತಾ ಇದೆ ಅಂತಂದರೆ ನೀವು ಕೇಳಿರಬಹುದು, ಈಗ ಸಾರಿಗೆ ಇಲಾಖೆ ಸರ್ಕಾರದ ಬಳಿ ಒಂದಿಷ್ಟು ಬೇಡಿಕೆಗಳನ್ನ ಈಡೇರಿಸಬೇಕಂತ ಹೇಳ್ಬಿಟ್ಟು ಕೇಳಿತ್ತು. ಜೊತೆಗೆ ಸಾರಿಗೆ ಇಲಾಖೆಗೆ ಸರ್ಕಾರದಿಂದ ಒಂದಿಷ್ಟು ಫಂಡು ಕೂಡ ಬರಬೇಕಾಗುತ್ತೆ. ಆ ಫಂಡ್ ಎಲ್ಲ ಕೊಡಬೇಕು, ನಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕು, ಇಲ್ಲಾಂದರೆ ನಾವು ಬಂದ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸಾರಿಗೆ ಇಲಾಖೆಯಿಂದ ಸರ್ಕಾರಕ್ಕೆ ಹೇಳಿದರು. ಇವಾಗ ಸರ್ಕಾರನೂ ಕೂಡ ಟೈಮನ್ನು ತೊಗೊಂಡಿದ್ರು, ಜನವರಿ ಹದಿನಾಲ್ಕನೇ ತಾರೀಕು ಅಂದರೆ ಸಂಕ್ರಾಂತಿ ಹಬ್ಬದಷ್ಟರಲ್ಲಿ ನಿಮ್ಮ ಬೇಡಿಕೆಗಳನ್ನ ಈಡೇರಿಸ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರನೂ ಕೂಡ ಆ ಸಾರಿಗೆ ಇಲಾಖೆ ಬಳಿ ಟೈಮನ್ನು ತಗೊಂಡಿತ್ತು. ಸೊ ಇವಾಗ ಅದೇ ರೀತಿಯಾಗಿ ಅವರ ಬೇಡಿಕೆಗಳನ್ನ ಈಡೇರಿಸ್ಬೇಕಂತಂದರೆ ಸರ್ಕಾರ ಏನು ಮಾಡ್ತಾ ಇದೆ ಅಂತಂದರೆ ಬಸ್ ಟಿಕೆಟ್ ದರನ ಜಾಸ್ತಿ ಮಾಡ್ತಾ ಇದೆ. ಇಲ್ಲಿ ಒಂದು ರೀತಿಯಲ್ಲಿ ಮಹಿಳೆಯರು ಹೇಳ್ತಾ ಇದ್ದಾರೆ, ನೀವು ನಮಗೆ ಫ್ರೀ ಬಸ್ ಅಂತ ಕೊಟ್ಬಿಟ್ಟು ನಮ್ಮ ಗಂಡಂದಿರ ಹತ್ರನೇ ವಸೂಲಿ ಮಾಡ್ಕೋತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಒಂದಿಷ್ಟು ಜನರು ಕೂಡ ಆಕ್ರೋಶನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನೊಂದಿಷ್ಟು ಜನ ಬೈಕೊಂತಾನೂ ಕೂಡ ಇದ್ದಾರೆ, ಗಂಡಸರು ಕೂಡ ಬೈತಾ ಇದ್ದಾರೆ. ನೀವು ಈ ಗ್ಯಾರಂಟಿ ಯೋಜನೆಗಳನ್ನ ಕೊಡೋ ಮೂಲಕ ಎಲ್ಲ ವಸ್ತುಗಳ ಬೆಲೆನೂ ಕೂಡ ಜಾಸ್ತಿ ಮಾಡ್ತಾ ಇದ್ದೀರಾ. ಪ್ರತಿ ಒಂದಾಗಿರ್ಬೋದು, ತರಕಾರಿಯಿಂದ ಹಿಡಿದು ದಿನಸಿಯಿಂದ ಹಿಡಿದು ಹಾಲಿಂದ ಹಿಡಿದು ಪೆಟ್ರೋಲ್ ಡೀಸೆಲ್ಲು ಪ್ರತಿ ಒಂದ್ರ ಬೆಲೆನೂ ಕೂಡ ನೀವು ಜಾಸ್ತಿ ಮಾಡ್ತಾ ಇದ್ದೀರಾ. ಈಗ ಟಿಕೆಟ್ ದರನೂ ಕೂಡ ತುಂಬಾ ಜಾಸ್ತಿ ಮಾಡ್ತಾ ಇದ್ದಾರೆ, ಹದಿನೆಂಟು ಹದಿನೈದು ಪರ್ಸೆಂಟಷ್ಟು ಟಿಕೆಟ್ ರೇಟನ್ನು ಜಾಸ್ತಿ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಎಲ್ಲ ಕೊಡೋದಾದರೆ ನಮಗೆ ಯಾವ ಗ್ಯಾರಂಟಿ ಯೋಜನೆಗಳು ಕೂಡ ಬೇಡ ಅನ್ನೋದು ಕೂಡ ಒಂದಿಷ್ಟು ಜನರ ಅಭಿಪ್ರಾಯ. ಇನ್ನು ಉಚಿತ ಬಸ್ ಪ್ರಯಾಣ ಏನು ಮಾಡ್ತಾ ಇದ್ದಾರೆ, ಅವರು ಎಷ್ಟೋ ಜನ ಎಲ್ಪ್ ಆಗಿದೆ ಅಂತ ಹೇಳ್ತಾರೆ, ಇನ್ನೊಂದೆಷ್ಟೋ ಜನ ಬೇಡ ನಮಗೆ ಉಚಿತ ಬಸ್ ಪ್ರಯಾಣನೇ ಬೇಡ, ಯಾಕಂದರೆ ಮೊದಲೆಲ್ಲ ತುಂಬ ಚೆನ್ನಾಗಿ ಜರ್ನಿ ಮಾಡ್ತಾಯಿದ್ವಿ, ಬಸ್ಸಲ್ಲಿ ಹೋಗೋಕ್ಕೂ ಕೂಡ ಖುಷಿ ಆಗ್ತಿತ್ತು. ಇವಾಗ ಬಸ್ ಅಂದರೆ ನಮಗೆ ಬೇಜಾರಾಗ್ಬಿಡುತ್ತೆ, ಯಾಕಂತಂದರೆ ಇವಾಗ ಅಷ್ಟು ಜನ ಓಡಾಟನ ಮಾಡ್ತಾ ಇದ್ದಾರೆ. ಮೊದಲೆಲ್ಲ ನೀವು ನೋಡಿರ್ಬೋದು, ಬಸ್ ಎಲ್ಲಿಗ ಎಲ್ಲಿಂದ ಎಲ್ಲಿಗಾದರೂ ಹೋಗ್ಬೇಕಂದ್ರೆ ಸ್ವಲ್ಪ ಖಾಲಿನಾದರೂ ಇರ್ತಿತ್ತು. ಇವಾಗ ಫುಲ್ಲು ಬಸ್ಸು ತುಂಬಿಕೊಂಡಿರುತ್ತೆ, ಓಡಾಟ ಮಾಡೋಕ್ಕೂ ಕಡ ಕೂಡ ಕಷ್ಟ ಆಗ್ತಾಯಿದೆ. ಸೊ ಬಸ್ಸನ್ನು ಬಂದ್ ಮಾಡಿ ಬಂದ್ ಮಾಡಿ ಅಂತ ಹೇಳ್ಬಿಟ್ಟು ಒಂದಿಷ್ಟು ಜನ ತುಂಬಾ ಒತ್ತಾಯನೂ ಕೂಡ ಮಾಡ್ತಾ ಇದ್ದಾರೆ. ನೋಡೋಣ ಸರ್ಕಾರ ಏನು ಮುಂದೆ ಡಿಸಿಷನ್ ತಗೊಳುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ಸದ್ಯಕ್ಕಂತೂ ಹದಿನೈದು ಪರ್ಸೆಂಟಷ್ಟು ಜಾಸ್ತಿನ ಮಾಡಿದ್ದಾರೆ, ಏನು ಮಾಡೋಕ್ಕಾಗಲ್ಲ, ಮಾಡಿದ್ದಾರೆ ಅಂದರೆ ಕೊಟ್ಟು ಓಡಾಡಲೇಬೇಕು. ಎಷ್ಟು ಹೋರಾಟ ಮಾಡಿ ಏನೇ ಮಾಡಿದರೂ ಕೂಡ ಅವರು ಕಡಿಮೆ ಮಾಡೋ ರೀತಿಯಲ್ಲಿಲ್ಲ, ಎಷ್ಟೇ ಜಾಸ್ತಿ ಆದರೂ ಕೂಡ ಓಡಾಡಲೇಬೇಕು. ಇವಾಗ ಹದಿನೈದು ಪರ್ಸೆಂಟಷ್ಟು ಕೂಡ ಜಾಸ್ತಿನ ಮಾಡಿದ್ದಾರೆ. ಇದು ಒಂದು ರೀತಿ ಗಂಡಸರಿಗೆ ಹೊರೆ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ದಿನನಿತ್ಯ ಓಡಾಡೋ ಅಂಥವ್ರಿಗೆ ಕಷ್ಟ ಆಗುತ್ತೆ. ಇವಾಗ ಕೂಲಿ ಮಾಡ್ಕೊಂಡು ಓಡಾಡ್ತಾ ಇರ್ತಾರೆ, ಅವ್ರ ಜೀವನ ಎಲ್ಲ ಇಷ್ಟಿಷ್ಟೇ ಅಂತ ಹೇಳಿ ನಿಗದಿ ಮಾಡ್ಕೊಂಡಿರ್ತಾರೆ. ಇವಾಗ ಇಷ್ಟು ದುಡ್ಡು ಬಂದರೆ ಒಂದು ತಿಂಗ್ಳಿಗೆ ಬಸ್ ಚಾರ್ಜ್ ಇಷ್ಟಾಗುತ್ತೆ, ರೇಷನ್ಗೆ ಇಷ್ಟಾಗುತ್ತೆ, ಈ ರೀತಿ ಡಿವೈಡ್ ಮಾಡಿಕೊಂಡು ಜೀವನ ಮಾಡ್ತಾ ಇರ್ತಾರೆ. ಅಂಥವ್ರಿಗೆಲ್ಲ ನಿಜವಾಗ್ಲೂ ಕಷ್ಟನೇ ಆಗುತ್ತೆ. ಇಲ್ಲಿ ಮಹಿಳೆಯರಿಗೇನೋ ಫ್ರೀ ಇದೆ ಬಿಡಿ, ಅವ್ರು ಫ್ರೀ ಇದೆ ಅಂತ ಅಂದ್ಬಿಟ್ಟು ಓಡಾಡ್ತಾ ಇದ್ದಾರೆ, ಏನು ತೊಂದರೆ ಇಲ್ಲ. ಇವಾಗ ಮಹಿಳೆಯರು ಕೂಡ ಅದನ್ನೇ ಹೇಳ್ತಾ ಇರೋದು, ನಮಗೆ ಉಚಿತ ಅಂತ ಕೊಟ್ಬಿಟ್ಟು ನಮ್ಮ ಗಂಡಂದಿರ ಹತ್ರನೇ ವಸೂಲಿ ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು. ಇನ್ನು ಉಚಿತ ಬಸ್ ಪ್ರಯಾಣ ಬಿಟ್ಟೋಗಿಂದನೂ ಕೂಡ ಎಷ್ಟೋ ಗಲಾಟೆಗಳಾಗ್ತಾಯಿದೆ, ಎಷ್ಟೋ ಬಸ್ಗಳೆಲ್ಲ ಆಕ್ಸಿಡೆಂಟ್ ಆಗ್ತಾಯಿದೆ. ಅಂದರೆ ಒಂದು ಬಸ್ಸಲ್ಲಿ ಐವತ್ತು ಜನ ತುಂಬ ಪ್ಲೇಸಿಗೆ ನೂರು ಜನದ ಮೇಲೆ ತುಂಬ್ಕೋತಾ ಇದ್ದಾರೆ. ಸೊ ಏನಾಗುತ್ತೆ, ಬಸ್ಸಿಗೂ ಕೂಡ ತುಂಬ ವೆಯ್ಟ್ ಆಗುತ್ತೆ, ಎಷ್ಟೋ ಬಸ್ಗಳು ಉರುಳು ಬೀಳ್ತಾ ಇದೆ, ಎಷ್ಟೋ ಸಾವುಗಳಾಗ್ತಾಯಿದೆ. ಸೊ ಈ ರೀತಿಯಾಗೆಲ್ಲ ತೊಂದರೆ ಆಗ್ತಾಯಿದೆ. ಮತ್ತು ಎಸ್ಪೆಷಲಿ ಸ್ಕೂಲ್ಗೆ ಹೋಗೋ ಮಕ್ಳುಗಳಿಗೆ, ಕಾಲೇಜು ಸ್ಕೂಲ್ಗೆ ಹೋಗೋಂಥವ್ರಿಗೆ, ವಯಸ್ಸಾದ ಅಂಥವ್ರಿಗೆ, ಕೆಲ್ಸಕ್ಕೆ ಹೋಗೋ ಅಂಥವ್ರಿಗೂ ಕೂಡ ತುಂಬಾ ಕಷ್ಟ ಆಗ್ತಾ ಇದೆ. ಬೇಡ ಉಚಿತ ಬಸ್ ಪ್ರಯಾಣ ಅಂತೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಇನ್ನು ಸ್ಕೂ ಕಾಲೇಜ್ ಮಕ್ಳುಗಳು ಕೂಡ ಹೈಕೋರ್ಟ್ಗೂ ಕೂಡ ಹೋಗಿದ್ರು. ಉಚಿತ ಬಸ್ ಪ್ರಯಾಣ ಕೊಟ್ಟಾಗಿಂದನೂ ಕೂಡ ನಮಗೆ ತುಂಬ ಕಷ್ಟ ಆಗ್ತಾಯಿದೆ ಓಡಾಟ ಮಾಡೋದಕ್ಕೆ, ಕರೆಕ್ಟ್ ಟೈಮ್ಗೆ ಎಕ್ಸಾಮ್ಗೆ ಹೋಗೋಕ್ಕಾಗ್ತಾಯಿಲ್ಲ, ಸ್ಕೂಲ್ಗಳಿಗೆ ಹೋಗೋಕ್ಕಾಗ್ತಾಯಿಲ್ಲ. ಸೊ ಹತ್ತೋದಕ್ಕೂ ಕೂಡ ಜಾಗ ಇರಲ್ಲ, ಅಷ್ಟು ಜನ ಇದ್ದಾರೆ. ನಮಗೆ ಉಚಿತ ಬಸ್ ಪ್ರಯಾಣ ಬೇಡ, ಬಂದ್ ಮಾಡಿ, ಅಥವಾ ಕೊಡೋದಿತ್ತಂದರೆ ಒಂದಿಷ್ಟು ರೂಲ್ಸ್ಗಳನ್ನ ಏನಾದರೂ ಆ್ಯಡ್ ಮಾಡಿ ಅಂತಲೂ ಕೂಡ ಹೈಕೋರ್ಟ್ ಮೆಟ್ಟಿಲೇರಿದ್ರು. ಹೈಕೋರ್ಟು ಕೂಡ ತೀರ್ಪನ್ನು ಕೊಡ್ತು, ಬಟ್ ಅದು ಏನು ಕರೆಕ್ಟಾಗಿ ಸರಿಯೂ ಆಗಲಿಲ್ಲ. ಅಂತಂದರೆ ಏನು ಬಂದ್ ಮಾಡಲಿಲ್ಲ. ವಿದ್ಯಾರ್ಥಿಗಳು ಬಂದ್ ಮಾಡಬೇಕಂತಲೇ ಹೋಗಿದ್ರು, ಬಟ್ ಬಂದ್ ಮಾಡಲಿಲ್ಲ. ಮತ್ತು ಯಾವುದಾದ್ರೂ ಅಟ್ಲೀಸ್ಟ್ ಏನಾದರೂ ರೂಲ್ಸ್ಗಳನ್ನಾದರೂ ತೊಗೊಂಬಂದಿದ್ರು ನಡೀತಿತ್ತು, ಬಟ್ ಯಾವುದೇ ರೀತಿಯಾದಂಥ ರೂಲ್ಸ್ಗಳನ್ನು ಕೂಡ ತರಲಿಲ್ಲ. ಉಚಿತ ಬಸ್ ಪ್ರಯಾಣ ಅಂತ ಕೊಟ್ಟು ಈಗ ಬಸ್ ಸ್ಟ್ಯಾಂಡಿಗೆ ಹೋದರೆ ಜನ ಜನ ಎಲ್ಲಿ ನೋಡಿದರೂ ಕೂಡ ಮಹಿ ಬರೀ ಮಹಿಳೆಯರೇ ತುಂಬಿರ್ತಾರೆ. ಇವಾಗ ಒಂದು ಮದುವೆಗೆ ಮನೆಯಲ್ಲಿ ಒಬ್ಬರು ಹೋಗೋರಿಗೆ ನಾಲ್ಕು ನಾಲ್ಕು ಜನನೂ ಕೂಡ ಹೋಗ್ತಾರೆ ಮಹಿಳೆಯರಿದ್ದರೆ. ಉಚಿತ ಬಸ್ ಪ್ರಯಾಣ ಅಲ್ವಾ, ಅಯ್ಯೋ ದುಡ್ಡು ಕೊಡೋಂಗಿಲ್ವಲ್ಲ, ಫ್ರೀ ಅಲ್ವಾ, ಹೋಗಿ ಬರೋಣ ಅಂತೇಳ್ಬಿಟ್ಟು ಹೋಗ್ತಾ ಇದ್ದಾರೆ. ಇವಾಗ ಸಾರಿ ಈ ಸರ್ಕಾರದ ಬಳಿ ಈ ಯೋಜನೆಗಳನ್ನ ಕೊಡೋದಕ್ಕೆ ಹಣ ಇಲ್ಲ, ಬಟ್ ಯಾಕೆ ಒಪ್ಕೋತಾ ಇಲ್ಲ ಅವರು, ಯಾಕೆ ಸ್ಟಾಪ್ ಮಾಡ್ತಾ ಇಲ್ಲ, ಯಾಕೆ ಕೊಡ್ತಾ ಇದ್ದಾರೆ ಅಂತಲೂ ಕೂಡ ಗೊತ್ತಿಲ್ಲ. ನಿಮ್ಮ ಅಭಿಪ್ರಾಯಗಳು ಏನು ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಪ್ಲೀಸ್ ಕಮೆಂಟ್ ಮಾಡಿ. ಇವಾಗ ಜನಗಳ ಅಭಿಪ್ರಾಯದಿಂದನೇ ಸರ್ಕಾರ ಏನಾದರೂ ತಿಳ್ಕೊಂಡು ಸ್ಟಾಪ್ ಮಾಡಬೇಕು ಅಥವಾ ರೂಲ್ಸ್ಗಳೇನಾದರೂ ಆ್ಯಡ್ ಮಾಡಬೇಕು. ನೋಡೋಣ ಮುಂದೆ ಯಾವ ರೀತಿಯಾಗಿ ಹೋಗುತ್ತೆ ಈ ಗ್ಯಾರಂಟಿ ಯೋಜನೆಗಳು ಅಂತೇಳ್ಬಿಟ್ಟು. ಸದ್ಯಕ್ಕೆ ಇಲ್ಲಿ ನೈಂಟಿ ಪರ್ಸೆಂಟ್ ಜನಗಳು ಹೇಳ್ತಾ ಇದ್ದಾರೆ ನಮಗೆ ಉಚಿತ ಬಸ್ ಪ್ರಯಾಣ ಬೇಡ. ಇನ್ನೊಂದಿಷ್ಟು ಮಹಿಳೆಯರು ಹೇಳ್ತಾರೆ ಗೃಹಲಕ್ಷ್ಮಿ ಯೋಜನಾ ಬೇಕು, ಬಟ್ ಉಚಿತ ಬಸ್ ಪ್ರಯಾಣ ಕ್ಯಾನ್ಸಲ್ ಮಾಡಿದ್ರು ಕೂಡ ನಡೆಯುತ್ತೆ ಅಂತಲೇ ಹೇಳ್ತಾ ಇದ್ದಾರೆ. ಇಲ್ಲಿ ಐದು ಗ್ಯಾರಂಟಿ ಯೋಜನೆಗಳಲ್ಲಿ ತುಂಬ ಕಷ್ಟ ಆಗ್ತಾ ಇರೋದು ಉಚಿತ ಬಸ್ ಪ್ರಯಾಣ. ಯಾಕಂದರೆ ಜನಗಳು ಓಡಾಟ ಮಾಡೋದು ಜಾಸ್ತಿ ಬಸ್ಸಲ್ಲೇ ಅಲ್ವಾ, ಸೊ ಹಾಗಾಗಿ ತುಂಬ ಕಷ್ಟ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಇನ್ನು ಗೃಹಲಕ್ಷ್ಮಿ ಯೋಜನೆ ಅದ್ರ ಬಗ್ಗೆ ಯಾರೂ ಕಮೆಂಟ್ ಮಾಡ್ತಾ ಇಲ್ಲ, ಅಲ್ಲಿ ಕೊಡೋದ್ರಿಂದ ನಿಮಗೆ ಕಷ್ಟ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಆಲ್ಮೋಸ್ಟ್ ಎಲ್ಲ ಗಂಡಸರು ಕೂಡ ಉಚಿತ ಬಸ್ ಪ್ರಯಾಣ ಬೇಡ ಅಂತಲೇ ಹೇಳ್ತಾರೆ. ಇನ್ನು ಈ ಉಚಿತ ಬಸ್ ಪ್ರಯಾಣ ಮಾಡಿದಾಗಿಂದನೂ ಕೂಡ ಎಷ್ಟೋ ಜನಕ್ಕೆ ಲಾಸು ಕೂಡ ಆಗಿದೆ. ಇವಾಗ ಪ್ರೈವೇಟ್ ಬಸ್ ಅವರಿಗೆ, ಆಟೋದವ್ರಿಗೆ, ಓಲಾದವ್ರಿಗೆ, ಟ್ಯಾಕ್ಸಿ ಅವ್ರಿಗೆ, ಅವ್ರಿಗೂ ಕೂಡ ಅವ್ರ ಹೊಟ್ಟೆ ಮೇಲೂ ಕೂಡ ಹೊಡೆದಂಗೆ ಆಯಿತು. ಯಾಕಂದರೆ ಇವಾಗ ಫ್ರೀ ಇರೋದ್ರಿಂದ ಮಹಿಳೆಯರು ಯಾರು ಕೂಡ ಆಟೋದಲ್ಲಿ ಟ್ಯಾಕ್ಸಿನಲ್ಲಿ ಓಡಾಡೋಕ್ಕೆ ಇಷ್ಟಪಡಲ್ಲ. ಏ ಫ್ರೀ ಇದೆಯಲ್ಲ ಬಸ್ಸು, ದುಡ್ಡು ಕೊಟ್ಟು ಯಾಕೆ ಹೋಗಬೇಕು ಅಂತ ಹೇಳ್ಬಿಟ್ಟು ಬಸ್ಸಲ್ಲೇ ಓಡಾಟ ಮಾಡ್ತಾ ಇದ್ದಾರೆ. ಸೊ ಎಷ್ಟೋ ಬಡ ಕುಟುಂಬಗಳ ಹೊಟ್ಟೆ ಮೇಲೂ ಕೂಡ ಹೊಡೆದಂಗಾಯಿತು, ಎಷ್ಟೋ ಜನರಿಗೆ ತೊಂದರೆನೂ ಕೂಡ ಆಗ್ತಾಯಿದೆ. ಇವಾಗ ವಯಸ್ಸಾಗಿರೋ ಅಂಥವ್ರು ಇರ್ತಾರೆ, ಅವ್ರಿಗೂ ಕೂಡ ಓಡಾಟ ಮಾಡೋದು ಕಷ್ಟ ಆಗ್ತಾಯಿದೆ. ಈಗ ಬಡವ್ರು ಇರ್ತಾರೆ, ಅವರೇನು ಸ್ವಂತ ಗಾಡಿ ಮಾಡ್ಕೊಂಡು ಹೋಗೋಕ್ಕಾಗಲ್ಲ, ಯಾಕಂದರೆ ಬಡವ್ರು ಇರ್ತಾರೆ, ಬಸ್ಸಲ್ಲೇ ಹೋಗಬೇಕಾಗುತ್ತೆ, ವಯಸ್ಸು ಕೂಡ ಆಗಿರುತ್ತೆ, ಅವರಿಗೆಲ್ಲ ತುಂಬಾ ಕಷ್ಟ ಆಗ್ತಾಯಿದೆ, ವಿದ್ಯಾರ್ಥಿಗಳಿಗೆ ಕಷ್ಟ ಆಗ್ತಾಯಿದೆ. ಸೊ ಹಾಗಾಗಿ ಸರ್ಕಾರ ಇದನ್ನೆಲ್ಲ ಯೋಚನೆ ಮಾಡಿ ಏನಾದರೂ ಒಂದು ನಿರ್ಧಾರಕ್ಕೆ ಬರಬೇಕು, ಅಥವಾ ಏನಾದರೂ ಒಂದು ರೂಲ್ಸ್ಗಳನ್ನು ಕೂಡ ಆ್ಯಡ್ ಮಾಡಬೇಕಾಗುತ್ತೆ. ನೋಡೋಣ, ಜನವರಿ ಹದಿನಾಲ್ಕರವರೆಗೂ ಕೂಡ ಟೈಮ್ನ ತೊಗೊಂಡಿದೆ ಸರ್ಕಾರ. ಅಷ್ಟರಲ್ಲಿ ಖಂಡಿತವಾಗ್ಲೂ ಇವರೇನಾದರೂ ಅವ್ರ ಬೇಡಿಕೆಗಳನ್ನ ಈಡೇರಿಸಲಿಲ್ಲ ಅಂತಂದರೆ ತುಂಬ ಕಠಿಣವಾಗಿ ಹೋರಾಟನ ಮಾಡ್ತೀವಿ ಅಂತಲೂ ಕೂಡ ತಿಳಿಸಿದ್ದಾರೆ. ಇನ್ನೊಂದು ಟೆನ್ ಡೇಸ್ ಇದೆ, ನೋಡೋಣ ಸರ್ಕಾರ ಏನು ಡಿಸಿಷನ್ನ ತಗೊಳುತ್ತೆ ಅಂತ ಹೇಳ್ಬಿಟ್ಟು. ಸದ್ಯಕ್ಕೆ ಆಲ್ಮೋಸ್ಟ್ ಇವಾಗ ಇಷ್ಟು ದಿನ ಏನೋ ಖುಷಿಯಾಗಿ ಎಲ್ಲ ಯೋಜನೆಗಳನ್ನ ಪಡ್ಕೋತಾ ಇದ್ರು, ಬಟ್ ಇವಾಗ ಯೋಜನೆಗಳನ್ನ ಪಡಿತಾ ಇರುವಂಥವ್ರು ಬಾಯಲ್ಲೇ ಬರ್ತಾ ಇದೆ, ಯಾಕಾದರೂ ಕೊಟ್ಟರಪ್ಪ ಈ ಯೋಜನೆಗಳನ್ನ ಕೊಟ್ಟು ಎಲ್ಲ ರೇಟು ಜಾಸ್ತಿ ಮಾಡಿದ್ದಾರೆ. ಹಾಲು ರೇಟಿಂದ ಹಿಡಿದು ತರಕಾರಿ ರೇಟಿಂದ ಹಿಡಿದು ರೇಷನ್ ರೇಟಿಂದ ಹಿಡಿದು ಅಕ್ಕಿ ರೇಟಿಂದ ಹಿಡಿದು ಎಲ್ಲ ರೇಟನ್ನು ಜಾಸ್ತಿ ಮಾಡಿದ್ದಾರೆ. ಇಲ್ಲಿ ಕೊಡ್ತಾರೆ, ಇಲ್ಲಿ ಕಿತ್ಕೋತಾರೆ. ಇದು ಯಾವ ಎದಕ್ಕೆ you use ಆಯಿತು ಅಂತ ಹೇಳ್ಬಿಟ್ಟು ಇವಾಗ ಮಹಿಳೆಯರೇ ಕೂಡ ಮಾತಾಡ್ತಾ ಇದ್ದಾರೆ. ನೋಡೋಣ ಸರ್ಕಾರ ಏನು ಡಿಸಿಷನ್ನ ತಗೊಳುತ್ತೆ, ಇನ್ನು ಎಷ್ಟು ದಿನ ಈ ಗ್ಯಾರಂಟಿ ಯೋಜನೆಗಳಿರುತ್ತೆ, ಐದು ವರ್ಷವೂ ಕೂಡ ಇರುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು. ಇನ್ನು ವಿರೋಧ ಪಕ್ಷದವರೆಲ್ಲ ಹೇಳ್ತಾ ಇರ್ತಾರೆ, ಇವ್ರು ಇದೇ ರೀತಿಯಾಗಿ ಕೊಡ್ತಾ ಹೋದರೆ ಆ ರಾಜ್ಯ ದಿವಾಳಿ ಆಗಿಬಿಡುತ್ತೆ, ಇವಾಗ ಆಲ್ರೆಡಿ ಎಷ್ಟೋ ಸಾ ಇನ್ನೂ ಎರಡು ಸಾವಿರ ಕೋಟಿಯಷ್ಟು ಸಾಲ ಮಾಡಿದ್ದಾರೆ, ಮತ್ತೆ ಸಾಲ ಕೇಳ್ತಾ ಇದ್ದಾರೆ ಆರ್ ಬಿ ಐ ಬಳಿ. ಸೊ ಇದೆಲ್ಲ ನೋಡ್ತಾ ಇದ್ದರೆ ನಮ್ಮ ರಾಜ್ಯ ದಿವಾಳಿ ಆಗುತ್ತೆ, ರಾಜ್ಯನೂ ಕೂಡ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಒಂದಿಷ್ಟು ಜನನೂ ಕೂಡ ಅಭಿಪ್ರಾಯನ ವ್ಯಕ್ತಪಡಿಸ್ತಾ ಇದ್ದಾರೆ ವಿರೋಧ ಪಕ್ಷದವರು, ಹಾಗೆ ಜನಗಳು ಕೂಡ ಇದನ್ನೆಲ್ಲ ಹೇಳ್ತಾ ಇದ್ದಾರೆ. ನೋಡೋಣ ಇನ್ನು ಎಷ್ಟು ದಿನ ಗ್ಯಾರಂಟಿ ಯೋಜನೆಗಳಿರುತ್ತೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ. ಯಾಕಂದರೆ ಇದೊಂದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಜನಗಳ ಅಭಿಪ್ರಾಯನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ I hope ಈ ಒಂದು ವಿಡಿಯೋ ನಿಮಗೆ ಎಲ್ಲರಿಗೂ ಹೆಲ್ಪ್ಫುಲ್ ಆಯಿತು ಅನ್ಕೋತೀನಿ. ಈ ವಿಡಿಯೋಯಿಂದ ನಿಮ್ಗೆ ಸ್ವಲ್ಪನಾದರೂ ಇನ್ಫಾರ್ಮೇಷನ್ ಸಿಕ್ಕಿದ್ರೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.